ಸರಿ, ಈಗ ರಾಜ್ಯಪಾಲರು ದ್ವೇಷ ಭಾಷಣದ ಮಸೂದೆ ಕಾಯ್ದೆಯನ್ನು ಹಿಂಪಡೆಯಬೇಕು ಅಂತ ಇಪ್ಪತ್ತೊಂಬತ್ತು ಕಾರಣ ಕೊಟ್ಟಿದ್ದಾರೆ, ವಾಪಸ್ ಕೂಡ ಕಳಿಸ್ತಾ ಇದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ.
ದ್ವೇಷ ಭಾಷಣ ಈ ಒಂದು ಕಾಯ್ದೆಯನ್ನು ಜಾರಿಗೊಳಿಸಬೇಕು ಅಂತಕ್ಕಂಥದ್ದು ರಾಜ್ಯ ಸರ್ಕಾರ ರಾಜ್ಯಪಾಲರ ಅಂಕಿತಕ್ಕೆ ಏನು ಕಾದು ಕುಳಿತಿದ್ರು. ಎಲ್ಲೋ ಒಂದು ಕಡೆ ಆ ದ್ವೇಷ ಭಾಷಣದಲ್ಲಿ ಒಂದಷ್ಟು ಪ್ರಮುಖವಾದಂಥ ಅಂಶಗಳು ಆ ಕ್ಲಾಸಸ್ನ ನಾವು ಓದ್ತಕ್ಕಂಥದ್ದಾದರೆ ಬಹುಶಃ ಇದ್ರ ಬಗ್ಗೆ ನಾನು ವಿಸ್ತಾರವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಮಾತನಾಡಿದ್ದೇನೆ. ಇದು ಒಂದು ಕಡೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನ ಕಟ್ಟಾಕ್ತಕ್ಕಂಥದ್ದು, ಮತ್ತೊಂದು ಕಡೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಪಕ್ಷಗಳಿಗೆ ಇರ್ತಕ್ಕಂಥ ಒಂದು ಹಕ್ಕನ್ನು ಸದೆ ಬಡಿತಕ್ಕಂಥ ಒಂದು ಪ್ರಯತ್ನಕ್ಕೇನು ಯತ್ನಿಸಿದ್ರು. ಆ ಕ್ಲಾಸ್ಗಳಲ್ಲಿ ಇರ್ತಕ್ಕಂಥ ಅಂಶಗಳು ಸಂಪೂರ್ಣವಾಗಿ ನಾನು ಪ್ರೆಸ್ ಮೀಟನ್ನ ಕರೆದು ನನ್ನ ಕೈಗೆ ಸಿಗ್ತಾ ಇದ್ದಂಗೆ ಕಾಪಿ ಎಲ್ಲವೂ ಕೂಡ ನಾನು ಅವತ್ತೇ ಮಾತನಾಡಿದ್ದೇನೆ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಂದು ಮಾರಕವಾದಂಥ ಒಂದು ದ್ವೇಷ ಭಾಷಣದ ಒಂದು ಮಸೂದೆ ಆಗ್ತಾ ಇತ್ತು ಇದನ್ನೇನಾರು ಜಾರಿಗೊಳಿಸಿದರೆ. ಹಾಗಾಗಿ ಇವತ್ತು ರಾಜ್ಯಪಾಲರು ಇವೆಲ್ಲ ಅಂಶಗಳನ್ನು ಕೂಡ ಗಮನಿಸಿ ಒಳ್ಳೆಯ ಒಂದು ತೀರ್ಮಾನ ತಗೊಂಡಿದ್ದಾರೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸ್ವಾಗತ ಕೋರ್ತೇವೆ.
ಸರಿ, ಸದನದ ನಂತರ ಎಲ್ಲೋ ಒಂದ್ ಕಡೆ ರಾಜ್ಯಪಾಲರು ಮತ್ತೆ ಸರ್ಕಾರದ ನಡುವೆ ಫೈಟ್ ಕೂಡ ನಡೀತಿತ್ತು. ಈ ವರದಿ ವಾಪಸ್ ಕಳಿಸಿರೋದು ಎಲ್ಲೋ ಒಂದ್ ಕಡೆ ಬೇರೆ ಚರ್ಚೆ ಕಾರಣ ಆಯ್ತು ಸರ್.
ನೋಡಿ, ಒಂದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಘನತೆ ಹೊತ್ತ ರಾಜ್ಯಪಾಲರ ಘನತೆಯನ್ನು ಎಲ್ಲೂ ಕೂಡ ಅದು ತಗ್ಗಿಸ್ತಕ್ಕಂಥ ಕೆಲಸಕ್ಕೆ ಆ ಪ್ರಯತ್ನಗಳು ಸರ್ಕಾರದ ಕಡೆಯಿಂದ ಆಗ್ಕೂಡ್ದು. ಎಲ್ಲೋ ಒಂದು ಕಡೆ ಅವರನ್ನು ಮುಜುಗರಕ್ಕೆ ಸಿಗಿಸ್ತಕ್ಕಂಥದ್ದು, ಎಲ್ಲೋ ಅವರ ಗೌರವಕ್ಕೆ ಧಕ್ಕೆ ತಗೊಂಡು ಬರ್ತಕ್ಕಂಥ ಕೆಲವೊಂದಷ್ಟು ಅಂಶಗಳು ಅವ್ರ ಕಡೆಯಿಂದ ಪ್ರಕಟಣೆ ಮಾಡಿಸ್ತಕ್ಕಂಥದ್ದು ಇದೆಯಲ್ಲ, ಇದು ಮೊದಲು ಸರ್ಕಾರ ಇಂಥ ಒಂದು ವಿಚಾರಗಳು ಬಿಡಬೇಕಾಗ್ತದೆ. ಹಾಗಾಗಿ ಇದು ಒಂದು ಕಡೆ ನಾವು ನೋಡಿದ್ದೇವೆ, ರಾಜ್ಯಪಾಲರು ಅವರು ಒಂದು ಸೆಂಟೆನ್ಸ್ ಓದಬೇಕಾ, ಒಂದು ಪ್ಯಾರಾಗ್ರಾಫ್ ಓದಬೇಕಾ, ಅಥವಾ ಒಂದು ವರ್ಡಲ್ಲೇ ಮುಗಿಸ್ಬೇಕಾ ಅಂತಕ್ಕಂಥದ್ದು ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಯಾಕೆಂದರೆ ಅವರೆಲ್ಲ ಓದ್ಕೊಂಡಿದ್ದಾರೆ, ಏನೇನೋ ಮುಜುಗರಕ್ಕೆ ಈಡು ಮಾಡ್ತಕ್ಕಂಥ ಕೆಲವೊಂದಷ್ಟು ಪಾಯಿಂಟ್ಗಳನ್ನ ಹಾಕಿದ್ರು. ಅವೆಲ್ಲ ನೋಡೇನೆ ರಾಜ್ಯಪಾಲರು ಅವ್ರ ಘನತೆಯನ್ನು ಅವರು ಕಾಪಾಡ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅವರು ಏನೇ ಮಾಡಿದರೂ ಕೂಡ ಎಲ್ಲದಕ್ಕೂ ನಾವು ಸ್ವಾಗತ ಕೋರ್ತೇವೆ.
ಸರ್, ಈಗ ಶಿವರಾಮೇಗೌಡ ಶಿವ.
ಸರ್, ಈಗ ಜಾತಿ ಜನಗಣತಿ ಬಗ್ಗೆ ಜಾತಿ ಜನಗಣತಿ ಬಗ್ಗೆ ಸಾಕಷ್ಟು ಚರ್ಚೆ ಆಗಿತ್ತು. ಈ ಸಿದ್ದರಾಮಯ್ಯನವರು ಕೂಡ ನಿನ್ನೆ ಇನ್ನೊಂದು ತಿಂಗಳಲ್ಲಿ, ಮ್ಯಾಕ್ಸಿಮಮ್ ಒಂದು ಒಂದೂವರೆ ತಿಂಗಳಲ್ಲಿ.